ಭರತ್ ಶೆಟ್ರೆ, ಇವತ್ತು ಚುನಾವಣೆ ಬಂದಾಗ ಸಹಜ ಆರೋಪ ಪ್ರತ್ಯಾರೋಪ ಮತ್ತು ಒಂದು ಪಕ್ಷದ ಮೇಲೆ ಇನ್ನೊಂದು ಪಕ್ಷ ಹೇಳುವಂಥದ್ದು ಇವೆಲ್ಲ. ಮತ್ತು ಎಲ್ಲ ಘಟನೆಗಳು ಕೂಡ ಬಹಳ ಸೂಕ್ಷ್ಮವಾಗಿ ಆ ಘಟನೆಗಳನ್ನು ರಾಜಕೀಯ ಪಕ್ಷ ಬಳಸ್ಕೊಳ್ಳುತ್ತೆ. ಬಟ್ ಇವತ್ತಾಗಿದ್ದು ಅದೇನೆ ಘಟನೆಗಳು. ಇಲ್ಲಿ ಕಾಂಗ್ರೆಸ್ ಗೆದ್ರೆ ಮಹಿಳೆಯರ ಮಂಗಳ ಸೂತ್ರ ಕಿತ್ತೋಗತ್ತಾ ಅನ್ನುವಂಥ ಪ್ರಶ್ನೆ,
ಇವತ್ತಿನ
ಮೋದಿಯವರ ಹೇಳಿಕೆಯ ಮೇಲೆ ಬಂದಂಥ ಪ್ರಶ್ನೆ.
ನೋಡಿ, ಇದು ನಾನು ದೇಶಕ್ಕೆ ಹೋಲಿಸಿ ಮಾತಾಡಬೇಕು ಅಂದ್ಕೊಂಡಿದ್ದೀನಿ. ಇಲ್ಲಿವರೆಗೂ ಇತಿಹಾಸದಲ್ಲಿ ಪಾಕಿಸ್ತಾನ ದೇಶ ನಮ್ಮ ಭಾರತನ ಆಕ್ಯುಪೈಡ್ ಮಾಡಿದೆ, POK, Pakistan occupied Kashmir ಅಂತ.
ಹೌದು.
ಯಾವತ್ತಾದರೂ ನನ್ನ ದೇಶ ಪಾಕಿಸ್ತಾನ ಆಕ್ಯುಪೈಡ್ ಮಾಡಿದೆ? ಇಲ್ಲ. ಯಾಕಂದರೆ ಅವ್ರು ಬದುಕೊಳ್ಳಿ, ಒಂದು ಭಾಗ ಮಾಡಿಕೊಟ್ಟಿದ್ದೀವಿ, ಅವ್ರ ಪಾಡಿಗೆ ಅವ್ರ ಜೀವನ ಮಾಡಲಿ ಅಂತ ನಾವು ಶಾಂತ ರೀತಿಯಲ್ಲಿದ್ದೀವಿ. ಅದೇ ರೀತಿ ಈ ದೇಶದಲ್ಲೂ ಅಷ್ಟೇ, ಹಿಂದೂಗಳು ಯಾವತ್ತೂ ಮುಸ್ಲಿಮರ ಮೇಲೆ ದೌರ್ಜನ್ಯ ಮಾಡಿಲ್ಲ, ಯಾವುದೇ ರೀತಿಯ ತೊಂದರೆ ಕೊಡೋಕ್ಕೋಗಿಲ್ಲ. ಅವರೆಷ್ಟು ಪ್ರೀತಿ ತೋರಿಸ್ತಾರೆ ಅದಕ್ಕಿಂತನೂ ಗಾಢವಾಗಿ ಪ್ರೀತಿ ನಾವು ಹಿಂದೂಗಳು ತೋರಿಸ್ತೀವಿ. ನಾವು ನಿಜವಾಗ್ಲೂ ಸರ್ವಜನ ಶಾಂತಿ ತೋಟ ಅಂತ ನಾವು ಅವ್ರನ್ನ ಪ್ರೀತಿಯಿಂದ ಅಪ್ಕೊಂಡಿರೋದು. ಆದರೆ ಕೆಲವೊಂದು ಈ ಮುಸಲ್ಮಾನರು ಎಲ್ಲರೂ ಕೆಟ್ಟವರು ಅಂತ ಹೇಳ್ತಿಲ್ಲ, ಅದರಲ್ಲಿ ಕೆಲವೊಂದು ಯುವಕರು ಏನು ಇವತ್ತು ದಾರಿ ತಪ್ಪಿಸ್ತಿದ್ದಾರೆ.
ಎಲ್ಲರೂ ಅಲ್ಲ.
ಕೆಲವೊಂದು ಧರ್ಮದಲ್ಲಿ ಹುಡುಗರಿಗೆ ಒಂದು ದೇಶದ ಬಗ್ಗೆ ಪ್ರೀತಿ ತುಂಬಿಸ್ಬೇಕು, ಜನಾಂಗದ ಬಗ್ಗೆ ಪ್ರೀತಿ ತುಂಬಿಸ್ಬೇಕು, ಹಿಂದೂಗಳ ಬಗ್ಗೆ ಪ್ರೀತಿ ತುಂಬಿಸ್ಬೇಕು. ಅವರ ಒಂದು ಪುರಾತನ ಏನು, ಅವ್ರು ಎಲ್ಲಿಂದ ಬಂದಿದ್ದಾರೆ, ಅವರ ಹಿನ್ನೆಲೆಗಳೇನು, ಅವರ ಮುತ್ತಾತರು ಯಾರು, ಅವರೆಲ್ಲ ಅವ್ರ ಬಗ್ಗೆ ಅರಿವು ಮೂಡಿಸ್ಬೇಕು. ಅವಾಗ ದೇಶ ಸುಭದ್ರವಾಗಿರುತ್ತೆ. ಇವಾಗ ಏನಾಗ್ತಿದೆ, ಈ ನವತರುಣರಲ್ಲಿ ಬಿಸಿ ರಕ್ತ ಇರುತ್ತೆ. ಇವರ ಮೈಂಡ್ಗೆ ದೇಶ ವಿರೋಧ ಚಟುವಟಿಕೆಗಳನ್ನು ತುಂಬಿಸೋದು, ಹಿಂದೂಗಳು ಕಾಫೀರ್ ಅನ್ನೋದು, ಇದೆಲ್ಲ ಏನಾಗಿದೆ ಇವತ್ತು ನೀವು ಹೇಳ್ತಿರೋದಕ್ಕೆ ಪೂರಕವಾಗಿದೆ. ಎಲ್ಲೋ ಒಂದು ಕಾಂಗ್ರೆಸ್ ಬಂದರೆ ಆ ಕಾಂಗ್ರೆಸ್ ಮುಸಲ್ಮಾನರ ಓಲೈಕೆ ಮಾಡೋಕ್ಕೋಗಿ ಪುಷ್ಟೀಕರಣ ಕೊಟ್ಟು ಇವತ್ತು ನಡೀತಿರುವಂಥ ಘಟನೆಗಳು, ಇವತ್ತು ಈ ಸಂದರ್ಭದಲ್ಲಿ ನಡೀತಿರುವಂಥ ಘಟನೆಗಳು ಸುತ್ತಮುತ್ತಲು ನೋಡಿ ಒಂಥರ ಭಯದ ವಾತಾವರಣ. ಹಿಂದೂಗಳು ಹೆಣ್ಣು ಮಕ್ಕಳನ್ನ ಹೊರಗೆ ಕಳಿಸ್ಬೇಕಾ, ಹಿಂದೂಗಳು ನವತರುಣ ಸ್ಕೂಲ್ ಕಾಲೇಜಿಗೆ ಕಳಿಸ್ಬೇಕಾ, ಇಲ್ಲ ಆಫೀಸ್ಗೆ ಹೋಗಿರುವಂಥ ಒಬ್ಬ ತರುಣ ವಾಪಸ್ ಮನೆಗೆ ಬರ್ತಾನ ಅನ್ನೋ ಒಂದು ಗೊಂದಲ ಮತ್ತು ಭಯದ ವಾತಾವರಣ ತಾಯಿ ತಂದೆಯಲ್ಲಿದೆ. ಹಾಗೆ ಈ ಒಂದು ವಾತಾವರಣ ಸೃಷ್ಟಿ ಮಾಡಿರೋದು ಯಾರು? ಇದೇ ಒಂದು ಕಾಂಗ್ರೆಸ್ನವರ ಪುಷ್ಟೀಕರಣ, ಕೆಲವೊಬ್ಬರು ಕೊಟ್ಟಿರುವಂಥ ಪ್ರೇರಣೆ. ಅದನ್ನು ತಡೆಯುವಂಥ ಒಂದು ಹಕ್ಕು ಅಧಿಕಾರ ಕೂಡ ಕಾಂಗ್ರೆಸ್ ಸರ್ಕಾರಕ್ಕೆ ನಡೆಸ್ತಿರುವಂಥ ದೊರೆಗಿರುತ್ತೆ. ಆತನು ಕೊಡುವಂಥ ಹೇಳಿಕೆಯೂ ಕೂಡ ಬದ್ಧತೆ ಇರಬೇಕು, ಮತ್ತು ಇಡೀ ಸಮಾಜವನ್ನು ತಿದ್ದುವಂಥ ಸಿಸ್ಟಮ್ ಇರಬೇಕು. ನೋಡಿ, ಒಂದು ಮನೆಯಲ್ಲಿ ಮೊದಲಿಂದ ಹೇಳ್ತಾರೆ ಹಿರಿಯರು, ಒಂದು ಗುರು ತಪ್ಪು ಮಾಡಬಾರ್ದು. ಅದೇ ರೀತಿ ಈ ಗುರುನ ಸ್ಥಾನದಲ್ಲಿರುವಂಥ ಆಡಳಿತದಲ್ಲಿರುವಂಥ ಒಬ್ಬ ಗೃಹಮಂತ್ರಿನೂ ಕೂಡ ಯಾವುದೇ ವಿಚಾರ ಒಂದು ಹೇಳಿಕೆ ಕೊಡುವಾಗ ಬದ್ಧತೆಯಿಂದ ಕೊಡಬೇಕು. ಆತನ ಹೇಳಿಕೆ ನೋಡಬೇಕು, ಹೆಣ್ಣು ಮಗು ತಪ್ಪು, ಆ ನೊಂದಿರೋ ಅಂಥ ಹೆಣ್ಣು ಮಗು ಮನೆಯಲ್ಲಿ ನೋವು ಎಷ್ಟಾಗಿರ್ಬೋದು. ಅದು ಅಲ್ಲದೆ ಅವರ ಪಕ್ಷದ ಒಂದು ಮುಖಂಡ, ಆ ಮನೆಯಲ್ಲಿ ಯಾವುದೇ ಒಂದು ಪಕ್ಷದ ಮುಖಂಡ ಆಗಲಿ, ಯಾವುದೇ ಒಬ್ಬ ತಂದೆ ಆಗಲಿ, ಆ ನೋವನ್ನ ತಡೆಯುವಂಥ ಶಕ್ತಿ ಅವರಿಗೆ ದೇವರು ಕೊಡಬೇಕು ಅಂತ ನಾವು ಬೇಡ್ಕೋಬೇಕು ಹೊರತು ಆ ನೊಂದಿರೋ ಜೀವಕ್ಕೆ ಮತ್ತೆ ಒಂದು ಸ್ಟೇಟ್ಮೆಂಟ್ ಕೊಟ್ಟು, ರಾಂಗ್ ಸ್ಟೇಟ್ಮೆಂಟ್ ಕೊಟ್ಟು, ಒಂದು ಏಕಾಏಕಿ ಸ್ಟೇಟ್ಮೆಂಟ್ ಕೊಟ್ಟು ಹೆಣ್ಣೆ ತಪ್ಪು ಅಂತ ಬಿಂಬಿಸ್ತಾರಲ್ಲ, ಇವರ ಮನಸ್ಥಿತಿಗಳು ಯಾವ ರೀತಿ ಇದೆ, ಎಷ್ಟು ಅಂತ ನೀವು ಅವ್ರನ್ನ ಸಮರ್ಥಿಸ್ಕೊಳ್ತೀರಿ?
ಹ್ಮ್ ಹ್ಮ್
ಅದಕ್ಕೊಂದು ಇತಿಮಿತಿ ಇರಬಾರ್ದ? ಈ ದೇಶ ರಾಜ್ಯ ಒಂದು ಸುಭದ್ರತೆ ಇರಬೇಕಂದ್ರೆ ನಿಮ್ಮ ಜವಾಬ್ದಾರಿ ಅಲ್ವಾ? ಹೋಮ್ ಮಿನಿಸ್ಟರ್ ಆದವರು ಇದನ್ನೆಲ್ಲ ಗಣನೆಗೆ ತಗೋಬೇಕು.
ಈ ಮೋದಿ ಹೇಳಿಕೆ ಮೋದಿ ಹೇಳಿಕೆ ಮೋದಿ ಹೇಳಿಕೆ ಅಲ್ವಾ?
ಅಲ್ಲ, ಮೋದಿ ಹೇಳಿಕೆ ದೇಶದ ಭದ್ರತೆ ವಿಚಾರವಾಗಿ, ದೇಶದ
ಖಂಡಿತ ಅಲ್ಲ.
ಅಲ್ಲ, ನಾನು ಇದು ಕೇಳಿದೆ.
ಒಂದು
ಈಗ
ಇಲ್ಲ,
ಮಕ್ಕಳನ್ನ ಒಂದು
ಮಹಿಳೆಯರ ಮಂಗಳಸೂತ್ರ ಕಿತ್ತು ಹಾಕತ್ತ ಕಾಂಗ್ರೆಸ್ ಬಂದರೆ, ಹಿಂದೂಗಳ ಅಲ್ಲ, ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ, ನಾನು ಭರತ್ ಶೆಟ್ಟಿ ಕಂಪ್ಲೀಟ್ ಮಾಡ್ಕೊ ಬರ್ತೀನಿ.
ಅದಕ್ಕೆ ನಾನು ಉತ್ತರ ಕೊಟ್ಟೆ ಸರ್. ನಾನು ಇಲ್ಲ, ಅವರ ಹೇಳಿಕೆನೇ ಅಲ್ಲ, ಅವ್ರ ಕೋಟ್ ಕ್ಲಾರಿಟಿ ಕ್ಲಿಯರ್ ಆಗಿ ಕೋಟ್ ಮಾಡಿದ್ದಾರೆ, ಕ್ಲಿಯರ್ ಆಗಿ ಕೋಟ್ ಮಾಡಿದ್ದಾರೆ. ಅದು ಪ್ರಣಾಳಿಕೆ ಮತ್ತು ರಾಹುಲ್ ಗಾಂಧಿ ಅವರ ಹೇಳಿಕೆ, ಮನಮೋಹನ್ ಸಿಂಗ್ ಹೇಳಿಕೆ, ಅದನ್ನು ಅವರು ಹೇಳಿದ್ದಾರೆ ಹೊರತು
ಓಕೆ ಓಕೆ. ಹಿಂದೂಗಳ ಸಂಪತ್ತನ್ನು ಮುಸ್ಲಿಮರಿಗೆ ಹಂಚುತ್ತಾ?
ಇವಾಗ ಆಗ್ತಿರೋದು ಅದೇ ಅಲ್ವಾ? ನೀವು ಯಾವುದೇ ಒಂದು ಮುಜರಾಯಿ ಇಲಾಖೆ ನೋಡಿ, ಹಿಂದೂಗಳ ಒಂದು ಖಜಾನೆಗೆ ಸರ್ಕಾರ ಬಂದು ಮುಟ್ಟುಗೋಲು ಹಾಕುತ್ತೆ. ಇದು ಯಾಕೆ ಚರ್ಚ್ಗಳಿಗೆ ಹೋಗಲ್ಲ, ಮಸೀದಿಗಳಿಗೆ ಹೋಗಲ್ಲ?
ಇಲ್ಲ. ಇದು ಈ ವಿಷಯದಲ್ಲಿ ನರೇಂದ್ರ ಮೋದಿ ಅವರು ಅದನ್ನು ಅವ್ರು ಹೇಳಿದ್ದನ್ನ ಕೋಟ್ ಮಾಡಿದ್ದಾರೆ ಹೊರತು ಅವರು ಯಾವತ್ತೂ ಕೂಡ ಮುಸಲ್ಮಾನರ ಬಗ್ಗೆ ವಿರೋಧವಾಗಿ ಮಾತಾಡಿಲ್ಲ.
ಕಂಪ್ಲೀಟ್ ಮಾಡ್ಕೊಳ್ಳಿ, ಭರತ್ ಶೆಟ್ಟಿ ಕಂಪ್ಲೀಟ್ ಮಾಡ್ಕೊಳ್ಳಿ. ನಾನು ಸಾದಿಕ್ ಪಾಷಾರಿ ಬರ್ತೀನಿ ಆಮೇಲೆ.
ಅಲ್ಲ, ಅದು ವಾತಾವರಣ ಹಂಗಿದೆಯಲ್ಲ. ಇವತ್ತು ದೇವಸ್ಥಾನಗಳಿಗೆ ಮುಜರಾಯಿ ಇಲಾಖೆ ಅಂತಿದೆ, ಅಲ್ಲಿ ಬರುವಂಥ ದೇಣಿಗೆ ರೂಪದಲ್ಲಿ ಬರುವಂಥ, ದಾನ ರೂಪದಲ್ಲಿ ಬರುವಂಥದ್ದನ್ನ ಎಲ್ಲ ಧರ್ಮದಕ್ಕೂ ವಿತರಣೆ ಮಾಡ್ತಾರೆ. ಅದು ಬರೀ ಹಿಂದೂಗಳ ಒಂದು ದೇವಸ್ಥಾನದ ಮೇಲೆ ಆಗಬಾರ್ದು, ಎಲ್ಲ ಧರ್ಮದ ಮೇಲೆ. ನೀವೇನು ಸರ್ವಜನಾಂಗ ಶಾಂತಿಯ ತೋಟ ಅಂತೀರಿ, ಹಿಂದೂ, ಮುಸಲ್ಮಾನ, ಕ್ರೈಸ್ತ ಏನೇನಿದ್ದಾರೆ ಎಲ್ಲ ಧರ್ಮದ ಮೇಲೂ ಸರ್ಕಾರದ ನಿಗಾ ಇರಬೇಕು. ಆ ಒಂದು ಬರುವಂಥ ಹಣಗಳ ಬಗ್ಗೆ ಲೆಕ್ಕ ಇರಬೇಕು. ಅದು ಎಲ್ಲಿ ಖರ್ಚಾಗ್ತಿದೆ, ಯಾವುದಕ್ಕೆ ಖರ್ಚಾಗ್ತಿದೆ, ಯಾವ ರೀತಿ ಖರ್ಚಾಗ್ತಿದೆ, ಅದು ಉತ್ತಮ ರೀತಿಯಲ್ಲಿ ಖರ್ಚಾಗ್ತಿದೆಯಾ ಇಲ್ಲ ದೇಶಕ್ಕೆ ಹಾನಿ ಉಂಟು ಮಾಡುವಂಥ ರೀತಿಯಲ್ಲಿ ಖರ್ಚಾಗ್ತಿದೆಯಾ ಅನ್ನೋದು ಸರ್ಕಾರದ ಹೊಣೆ, ಅದು ಮಾಡಬೇಕು.
ದೇವಸ್ಥಾನಕ್ಕೆ ಭಕ್ತರು ಭರತ್ ಶೆಟ್ರೆ, ನೀವು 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 ಹೇಳಿದ ಕರೆಕ್ಟ್.
ಈಗ ಆಗ್ತಿರೋದು ಅಷ್ಟೇ.
ದೇವಸ್ಥಾನಗಳಿಗೆ ಬಂದಂತ ಭಕ್ತರು ದೇವಸ್ಥಾನಕ್ಕೆ
ಹಿಂದೂಗಳ ಒಂದು ಬರ್ತಿರುವಂಥ ಅನುದಾನಗಳಾಗಲಿ, ಕಾಣಿಕೆ ರೂಪದಲ್ಲಿ ಬರ್ತಿರುವಂಥ, ದೇವಸ್ಥಾನಕ್ಕೆ ಬರ್ತಿರುವಂಥ ಹಣ ಬೇರೆ ರೀತಿಗೆ ಹಂಚಿಕೆ ಆಗ್ತಿದೆ. ಇದಾಗಬಾರ್ದು. ಹಿಂದೂಗಳಿಗೆ ಬರ್ತಿರುವಂಥ ದುಡ್ಡು ಹಿಂದೂಗಳ ಒಂದು ಅಭಿವೃದ್ಧಿಗಾಗಲಿ, ಹಿಂದೂ ಮಕ್ಕಳಲ್ಲಿ ಇರುವಂಥ ವಿದ್ಯಾಭ್ಯಾಸಕ್ಕಾಗಲಿ, ಅದೇ ರೀತಿ ಇವತ್ತು ಪಾಳು ಬಿದ್ದಿರುವಂಥ ದೇವಸ್ಥಾನದ ಅಭಿವೃದ್ಧಿಗಾಗಲಿ, ಈ ಥರ ಸಾಮಾನ್ಯವಾಗಿ ಬಡ ಒಂದು ವರ್ಗದವರಿಗೆ ಅನುಕೂಲ ಆಗಲಿ ಅನ್ನೋದು ನನ್ನ ಒಂದು
ಕರೆಕ್ಟ್. ಇಲ್ಲಿ ಇಲ್ಲೊಂದು ಮಾತು ಬರುತ್ತೆ. ನೀವು ದೇವಸ್ಥಾನದ ದುಡ್ಡು ಬರುತ್ತೆ, ಮಸೀದಿದು ಚರ್ಚಿದು ಯಾಕೆ ಬರಲ್ಲ ಅನ್ನುವಂಥ ಪ್ರಶ್ನೆ ಬರುತ್ತೆ. ದೇವಸ್ಥಾನದಲ್ಲಿ ಬಂದಂಥ ಭಕ್ತರು ಕಾಣಿಕೆ ಹಾಕ್ತಾರೆ, ತಟ್ಟೆ ಕಾಣಿಕೆ ಹಾಕ್ತಾರೆ, ಹುಂಡಿಗೆ ಹಾಕ್ತಾರೆ. ಮಸೀದಿಯಲ್ಲಿ ಚರ್ಚಲ್ಲಿ ಹಾಕಲ್ಲ ಅನ್ನೋದು ಬರುತ್ತೆ.
ತಮ್ಮ ಗಮನದಲ್ಲಿ ಇಲ್ಲ ಅನ್ಕೊಂತೀನಿ.
ಅಲ್ಲ, ಅವ್ರು ಅದನ್ನೇ ಹೇಳ್ತಾರೆ, ಎಲ್ಲಿ ಕೊಡ್ತಾರೆ ನಮಗೆ?
ಪ್ರತಿಯೊಂದು ಏರಿಯಾದಲ್ಲೂ ಮೌಲಿಯವರು ಬಂದು ಬುಕ್ ಇಟ್ಕೊಂಡು ಪ್ರತಿಯೊಂದು ಅಂಗಡಿಯಲ್ಲೂ ಅಮೌಂಟ್ನ ಕಲೆಕ್ಟ್ ಮಾಡ್ತಿದ್ದಾರೆ.
ಹಾಂ, ಹೌದು, ನಾನು ಹೇಳ್ತಾ ಇರೋದು ಮಸೀದಿಯಲ್ಲಿ ದುಡ್ಡು ಹಾಕಲ್ಲ, ಅಧಿಕೃತವಾಗಿ ನಿಮಗಲ್ಲಿ ದುಡ್ಡು ಕಲೆಕ್ಟ್ ಆಗಿರೋದು ಕಾಣಿಸಲ್ಲ. ದೇವಸ್ಥಾನದಲ್ಲಿ ಹುಂಡಿಯಲ್ಲಿ ಹಾಕ್ತಾರೆ, ಕಾಣಿಸುತ್ತೆ. ಚರ್ಚಲ್ಲಿ ಎಲ್ಲಿ ಕಲೆಕ್ಟ್ ಮಾಡ್ತಾರೆ, ಮಸೀದಿಯಲ್ಲಿ ಎಲ್ಲಿ ಕಲೆಕ್ಟ್ ಮಾಡ್ತಾರೆ ಅಂತ ಸಹಜವಾಗಿ ಕೇಳುವಂಥ ಪ್ರಶ್ನೆ ಅದು. ಆಯ್ತಾ? ನೀವು ಹೇಳಿ.
ಇಲ್ಲ, ಇದು ಸಾಮಾನ್ಯ ಜನರಿಗಿದು ಅರಿವಿಲ್ಲ.
ಹಾಂ,
ಬೇಕಾದ್ರೆ ಇಲ್ಲೇ ಇದ್ದಾರೆ, ಕೇಳಿ ಅವ್ರ ಹತ್ರ. ಪ್ರತಿಯೊಂದು ಮಸೀದಿಯ ವ್ಯಾಪ್ತಿಯಲ್ಲಿ ಯಾರ್ಯಾರು ಒಂದು ವ್ಯಾಪಾರ ಮಾಡ್ತಾರೆ ಮುಸಲ್ಮಾನರು, ಅವರು ಪ್ರತಿ ವಾರ ಚಂದ ಕೊಡಲೇಬೇಕು.
ಹೌದು ಹೌದು. ಹ್ಞೂ
ಅದು ಆ ಮಸೀದಿಗೆ
ಹ್ಞೂ
ಚಂದ ಅಲ್ಲ, ಕಾಣಿಕೆ ಅಂತ ಕೊಡ್ತಾರೆ, ನಾವ್ಯಾಕೆ ಅದನ್ನು ಚಂದ ಹೇಳೋದು?
ಸಂದಬೇಕಾಗಿರೋಂಥದ್ದು ಆ ಕಾಣಿಕೆ
ನಾವು ನಮಗೆ ಬೇಡ.
ಓಕೆ.
ರೂಪದಲ್ಲಿ ಅದು ಕೊಡ್ತಾ ಇದ್ದಾರೆ, ಅದು ದೇಣಿಗೆ ರೂಪದಲ್ಲಿ ಕೊಡ್ತಿದ್ದಾರೆ ಅಂತ ಒಂದು.
ಅಲ್ಲ ಇಲ್ಲ, ಕೇವಲ ವ್ಯಾಪಾರಸ್ಥರು ಮಾತ್ರ ಅಲ್ಲ, ನನಗೆ ಗೊತ್ತಿದ್ದ ಹಾಗೆ ಒಂದಷ್ಟು ಅಂದರೆ ಸೌಕರ್ಯ ಇರುವಂಥವರು ಅಥವಾ ಅನುಕೂಲಸ್ಥರಾಗಿದ್ದಂಥವ್ರ ಹತ್ರನೂ ಕೂಡ ಕಲೆಕ್ಟ್ ಮಾಡ್ತಾರೆ ಅನ್ನೋದು ನನಗೆ ಗೊತ್ತಿದ್ದಂಗೆ. ತಗೊಂಡು ಹೋಗ್ತಾರೆ, ಅವ್ರ ಮನೆ ಹತ್ರ ಹೋಗ್ತಾರೆ, ಕಲೆಕ್ಟ್ ಮಾಡ್ತಾರೆ ಅನ್ನೋದು ಇರಲಿ, ಆ ವಿಚಾರ ಬೇರೆ.
ಕಲೆಕ್ಟ್ ಆಗ್ತಿರೋ ಅಮೌಂಟ್ಗಳು ಏನಾಗ್ತಿದೆ, ಅದು ಎಲ್ಲೂ ಬಳಕೆ ಆಗ್ತಿದೆ, ಸರ್ಕಾರ ಅದ್ರ ಬಗ್ಗೆ ನಿಗಾ ಇಡಬೇಕಲ್ವಾ?
ಓಕೆ.
ಎಲ್ಲರೂ ಒಂದೇ ಅಲ್ವಾ? ಇವತ್ತು ನೀವೇ ಹೇಳ್ತಿರೋದು ಸರ್ವಜನಾಂಗ ಶಾಂತಿಯ ತೋಟ ಅಂತ ನಾವು ನೋಡ್ತಿದೀವಿ. ಇಲ್ಲಿ ಯಾವುದೇ ಥರ ಹಿಂದೂ ಮುಸಲ್ಮಾನ ಕ್ರಿಶ್ಚಿಯನ್ ಅಂತ ನಾವು ನೋಡಲ್ಲ, ನಾವೆಲ್ರಿಗೂ ಒಂದೇ, ಎಲ್ಲ ಒಂದೇ ರೀತಿ ಬಾಳಕ್ ಬಿಡ್ತೀವಿ ಅಂದ್ರೆ ಇದು ಎಲ್ಲೋ ಒಂಥರ ದೌರ್ಜನ್ಯ ಅಲ್ವಾ ಹಿಂದೂಗಳು ಮೇಲೆ ಆಗ್ತಿರುವಂಥ.
ಒಂದೇ ರೀತಿ.